Very good morning. ಒಂಬತ್ತನೇ ತರಗತಿಯ ಚಾಪ್ಟರ್ ನಂಬರ್ ಹದಿನಾರು, ಪೂರ್ವ ಪೂರ್ವಾಕ್ಷರ ಕಾ ಪೂರ್ವಾಗ್ರಹ. ಹೌದಾ? ಏನಪ್ಪ ಅಂದರೆ ಪೂರ್ವಾಕ್ಷರ ಕಾ ಪೂರ್ವಾಗ್ರಹ, ನಾವೇನು ಇನಿಷಿಯಲ್ ಬರಿತೀವಲ್ಲ ಮೊದಲನೇ ಅಕ್ಷರ, ಆ ಮೊದಲನೇ ಅಕ್ಷರದ ಪೂರ್ವಾಗ್ರಹ ಪೀಡಿತನಾಗಿರು. ಇದೇನಪ್ಪ ಅಂದರೆ ಪೂರ್ವಾಕ್ಷರ ಕಾ ಪೂರ್ವಾಗ್ರಹ. ಹಾಗಾದರೆ ಈ ಚಾಪ್ಟರ್ನ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಹಾಗಾದರೆ ಇದರ ಮಾಡುವಂಥ ಉದ್ದೇಶ ನಾನು ಭಾಳಷ್ಟು ಹಿಂದಿನ ಕ್ಲಿಪ್ಗಳಲ್ಲಿ ಹೇಳಿದ್ದೀನಿ. ನಿಮಗೆ ಫೇರ್ ಬರೀಲಿಕ್ಕೆ ಹೆಲ್ಪ್ಫುಲ್ ಆಗಲಿ, ರಿವಿಷನ್ ಮಾಡಲಿಕ್ಕೆ, ಪದೇ ಪದೇ ಕೇಳೋದ್ರ ಮೂಲಕ ಆನ್ಸರ್ಸ್ಗಳನ್ನು ನೆನಪಿಟ್ಕೊಳ್ಳಿಕ್ಕೆ ಸಹಾಯ ಆಗಲಿ, ಹೌದಾ? ಆಮೇಲೆ ಕನ್ನಡದಲ್ಲಿ ಅದರ ಮೀನಿಂಗ್ ಅರ್ಥ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಆಡಿಯೋ ಕ್ಲಿಪ್ಸ್ಗಳನ್ನು, ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಒನ್, ಏಕವಾಕ್ಯ ಉತ್ತರ ಲಿಖಿ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇದು, ಶಹರೋ ಕೆ ನಾಮ್ ಕಿಸ್ಮೆ ಸಿಮಟ್ ರಹೇ ಹೈ. ಹೌದಾ? ನಗರಗಳ ಹೆಸರುಗಳು ಯಾವುದರಲ್ಲಿ ಸಿಕ್ಕಾಕೊಳ್ತಾ ಇದ್ದಾವ? ಶಹರೋ ಕೆ ನಾಮ್ ಅಂಗ್ರೇಜಿ ಕೆ ಇನಿಷಿಯಲೋ ಮೇ ಸಿಮಟ್ ರಹೇ. ಹೌದಾ? ನಗರಗಳ ಹೆಸರುಗಳು ಇಂಗ್ಲೀಷ್ನ ಮೊದಲನೇ ಅಕ್ಷರ, ಹೌದಾ? ಅದನ್ನು ಇನಿಷಿಯಲೋ ಮೇ ಅಂತ ಕರೀತಾರೆ, ಇನಿಷಿಯಲ್ ಅಂತ ಕರೀತಾರೆ. ಮೇ ಸಿಮಟ್ ರಹೇ, ಸಿಕ್ಕಾಕೊಳ್ತಾ ಇದ್ದಾವ. ಕ್ವಶನ್ ನಂಬರ್ ಟು, ಕಿನ್ ಗಾಂವ್ ಕೆ ನಾಮ್ ಕಾ ಪರಿಶೀಲನೆ ಕರ್ನಾ ಠೀಕ್ ರಹೇಗಾ? ಹೌದಾ? ಸಂಕೋಚ ಪ್ರಕ್ರಿಯಾ ಕಿ ಬಲಿ ಬನೆ ಹುಯೆ ಕುಚ್ ಗಾಂವೋं का गांवों के नामों का ಪರಿಶೀಲನೆ ಕರ್ನಾ ಠೀಕ್ ರಹೇಗಾ. ಯಾವುದ್ರ ಪರಿಶೀಲನೆ ಮಾಡಬೇಕಾಗಿದೆ, ಯಾವ ಊರುಗಳ ಹೆಸರುಗಳನ್ನು ಪರಿಶೀಲನೆ ಮಾಡೋದು ಉತ್ತಮ ಅಂತ ಕೇಳ್ತಾ ಇದ್ದಾರೆ. ಹಾಗಾದರೆ ಹ್ಞೂ ಸಂಕೋಚ ಪ್ರಕ್ರಿಯೆ, ಸಂಕುಚಿತ ಏನಪ್ಪ ಪ್ರಕ್ರಿಯೆಯ ಏನು ಸಂಕುಚಿತ ಪ್ರಕ್ರಿಯೆಯ ಯಾವ ಊರುಗಳು ಬಲಿಯಾಗಿದ್ದಾವಲ್ಲ, ಹೌದಾ? ಅಂತಹ ಊರುಗಳ ಹೆಸರುಗಳನ್ನು ಪರಿಶೀಲನೆಗೆ ಒಳಪಡಿಸಬೇಕಾಗಿದೆ. ಅದು ಒಂದು ಉತ್ತಮ ಕೆಲಸ, ಠೀಕ್ ರಹೇಗಾ, ಅದು ಉತ್ತಮ ಅಂತ ಇಲ್ಲಿ ಕವಿ ಹೇಳ್ತಾ ಇದ್ದಾರೆ. ಥರ್ಡ್ ಒನ್, ಹೇಮಾವತಿ ನದಿ ಕಹಾ ಬಹತಿ ಹೈ? ಹೇಮಾವತಿ ನದಿ ಎಲ್ಲಿ ಹರಿತದ? ಹೇಮಾವತಿ ನದಿ ಹೊಲೆ ನರಸಿಂಹಪುರ ಗಾಂವ್ ಮೇ ಬಹತಿ ಹೈ. ಹೇಮಾವತಿ ನದಿ ಹೊಳೆ ನರಸಿಂಹಪುರ ಊರಿನಲ್ಲಿ ಹರಿತದ. ಕ್ವಶನ್ ನಂಬರ್ ಫೋರ್, ಲೋಗೋ ಕೆ ಪಾಸ್ ಕಿಸ್ಕೆ ಲಿಯೇ ಸಮಯ ನಹೀ ಹೈ? ಜನರ ಹತ್ರ ಯಾವುದಕ್ಕೆ ಸಮಯವಿಲ್ಲ? ಆಜ್ಕಲ್ ಲಂಬೆ ಲಂಬೆ ನಾಮ್ ಪುಕಾರ್ನೆ ಕೆ ಲಿಯೇ ಲೋಗೋ ಕೆ ಪಾಸ್ ಸಮಯ ನಹೀ ಹೈ. ಇವತ್ತಿನ ದಿನಗಳಲ್ಲಿ ಉದ್ದ ಉದ್ದವಾದ ಹೆಸರುಗಳನ್ನು ಹೇಳೋದು ಜನರಿಗೆ, ಹೌದಾ? ಉದ್ದ ಉದ್ದವಾದ ಹೆಸರುಗಳು ಹೇಳೋಕ್ಕೆ ಜನರ ಹತ್ರ ಸಮಯವಿಲ್ಲ. ಕ್ವಶನ್ ನಂಬರ್ ಫೈವ್, ಕಿಸ್ ಕಾರಣ ಸೆ ಆಜ್ ಹಮ್ ಛೋಟೆ ಛೋಟೆ ನಾಮ್ ರಖ್ ರಹೆ? ಯಾವ ಕಾರಣದಿಂದಾಗಿ ನಾವು ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಚಿಕ್ಕ ಹೆಸರುಗಳನ್ನು ಇಡ್ತಾ ಇದ್ದೀವಿ? ಸಮಯಾಭಾವ ಕೆ ಕಾರಣ ಆಜ್ ಹಮ್ ಛೋಟೆ ಛೋಟೆ ನಾಮ್ ರಖ್ ರಹೆ ಹೈ. ಸಮಯದ ಅಭಾವದಿಂದ ನಾವು ಇವತ್ತೇನು ಮಾಡ್ತಾ ಇದ್ದೀವಿ ಅಂದರೆ ಚಿಕ್ಕ ಚಿಕ್ಕ ಹೆಸರುಗಳನ್ನು ಇಡ್ತಾ ಇದ್ದೀವಿ.
ಹಮೇ ಕ್ಯಾ ತ್ಯಾಗ ಕರ್ನಾ ಚಾಹಿಯೆ? ನಾವು ನಾವು ಯಾವುದನ್ನು ತ್ಯಾಗ ಮಾಡಬೇಕಾಗಿದೆ? ಹಮೇ ನಯಾ ವರ್ಣ ವ್ಯಾಮೋಹ ಕೋ ತ್ಯಾಗ ಕರ್ನಾ ಹೈ. ಏನು ಹೊಸತನ ಬಯಸ್ತಾ ಇದೆಯಲ್ಲ, ಹೌದಾ, ಹೊಸತನದ ಜಾತಿ, ಹೌದಾ, ಆಧುನಿಕತೆಯ ಜಾತಿ ಅಥವಾ ವರ್ಣ ಅಂತಂದರೆ ಒಂಥರ ಭೇ ಭೇದ ಭಾವ ಹೊಂದಿದಂಥದ್ದು. ನಯಾ ವರ್ಣ ವ್ಯಾಮೋಹಕ್ಕೂ ತ್ಯಾಗ ಕರ್ನಾ ಚಾಹಿಯೆ. ನಾವು ಏನು ಆಧುನಿಕತೆಯ ವ್ಯಾಮೋಹವನ್ನು ಹೊಂದ್ತಾ ಇದೆಯಲ್ಲೋ ಅದನ್ನು ತ್ಯಾಗ ಮಾಡಬೇಕಾಗಿದೆ. ಸೆವೆಂತ್, इस पाठ के लेखक का पूरा नाम क्या है? इस पाठ के लेखक का पूरा नाम प्रतिवादी भयंकर ಸಂಪತ್ ಕುಮಾರಾಚಾರ್ಯ ರಾಮಾನುಜಂ. ಹೌದಾ, ಈ ಪಾಠದ ಲೇಖಕರ ಹೆಸರು ಏನಪ್ಪಾ ಅಂದರೆ ಪ್ರತಿವಾದಿ ಭಯಂಕರ್ ಸಂಪತ್ ಕುಮಾರಾಚಾರ್ಯ ರಾಮಾನುಜಂ ಇದೆ. ಇನ್ನು ಕ್ವಶನ್ ನಂಬರ್ ಟು, ದೋ ಯಾ ತೀನ್ ವಾಕ್ಯೋ ಮೇ ಉತ್ತರ ಲಿಖೆ. ಎರಡು ಅಥವಾ ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಟಿ ನರಸಿಂಹಪುರ ಕೆ संक्षिप्तकरण के बारे में लेखक के क्या विचार है? ಹೌದಾ, ಟಿ ನರಸಿಂಹಪುರ ಈ ಊರಿನ ಹೆಸರನ್ನು ಸಂಕ್ಷಿಪ್ತೀಕರಣಗೊಳಿಸಿರೋ ಬಗ್ಗೆ ಲೇಖಕರ ಅಭಿಪ್ರಾಯವೇನು, ವಿಚಾರವೇನು? ಹೌದಾ, ತಿರುಮಲ ಕುಡಲು ತಿರುಮಲು ಸಾರಿ ವೆರಿ ಸಾರಿ ತಿರುಮ ಕುಡ್ಲು ನರಸೀಪುರ, ಟಿ ನರಸೀಪುರ ತಿರು ತಿರುಮಕುಡ್ಲು नरसीपुरा अब टी नरसीपुरा बन गया है। आगे आने वाले संशोधकों को पथभ्रष्ट करने का काम है यह। संशोधक शायद इस निर्णय पर पहुंचेंगे कि टी नरसिंहपुर नाम प्रायशः नरसिंहपुरा में टी नरसिंहपुरा में टी चाय के बगान होने के कारण आया होगा। ಮುಂದೊಂದು ದಿನ ನೋಡ್ರಿ, ಏನು ತಿರುಮ್ ಕುಡ್ಲು ನರಸೀಪುರ ಅನ್ನೋದು ನರಸೀಪುರದ ಪೂರ್ಣ ಹೆಸರು, ಅದನ್ನು ಟಿ ನರಸಿಂಹಪುರ ಅಂತ ಮಾಡಿದ್ದಾರೆ. ಇನ್ನು ಮುಂದೆ ಹೋದಂಗೆ ಏನಪ್ಪ ಅಂದರೆ ಆನೆ ವಲಯ ಸಂಶೋಧಕಕ್ಕೂ ಏನಪ್ಪ ಅಂದ್ರೆ ಮುಂದಿನ ಏನು ಸಂಶೋಧನೆ ಮಾಡುವಂಥ ವ್ಯಕ್ತಿಗಳು ಬರ್ತಾರಲ್ಲ, ಅವರು ದಾರಿ ತಪ್ಪಿ, ಹೌದಾ, ಅವ್ರು ಏನು ನಿರ್ಣಯ ಮಾಡ್ಬೋದಪ್ಪ ಅಂದರೆ ಶಾಯದ್ ಅಂತ ಹೇಳ್ತಾರೆ. ಅಪ್ಪಿತಪ್ಪಿ ಅವ್ರು ಏನು ನಿರ್ಣಯ ಮಾಡ್ಬೋದಪ್ಪ ಅಂದರೆ ಟಿ ನರಸಿಂಹಪುರ ಅಂದರೆ ಇದು ಬಹುತೇಕ ಏನಪ್ಪ ಅಂದರೆ ನರಸಿಂಹಪುರದಲ್ಲಿ ಚಹಾವನ್ನು ಹೆಚ್ಚು ಬೆಳೀತಾರೆ, ಅದಕ್ಕೆ ಚಾ ಚಹಾದ ತೋಟಗಳು ಹೆಚ್ಚಿರೋದ್ರಿಂದ ಟಿ ನರಸೀಪುರ ಅಂತ ಹೆಸರಿಟ್ಟಿರ್ಬೋದು ಅಂತ ನಿರ್ಧಾರಕ್ಕೆ ಬರ್ತಾರೆ. ಸೆಕೆಂಡ್ ಕ್ವಶನ್, ಕರಿ ದೊಡ್ಡನ್ ಪಾಲ್ಯ करी दोड्डन पाल्या के बारे में लेखक क्या कहते हैं? करी दोड्डन पाल्या गांव का नाम केडी पाल्या, करी दोड्डन पाल्या का नाम केडी पाल्या बन जाएगा।
क्रमशः वह केडी पाल्या में रूपांतरित हो जाएगा और गांवों को बदनाम कर देगा। आगे चलकर एक दिन संशोधक निर्णय लेंगे कि इस गांव में केडियो गुंडे के होने से यह नाम आया होगा। ನೋಡ್ರಿ, ಕರಿದೊಡ್ಡನ ಪಾಳ್ಯ ಕೆ ಬಾರೆ ಮೇ ಲೇಖಕ್ ಕ್ಯಾ ಕಹತೆ ಅಂತ ಕೇಳಿದ್ದಾರೆ. ಕರಿದೊಡ್ಡನ ಪಾಳ್ಯದ ಬಗ್ಗೆ ಲೇಖಕರ ಅಭಿಪ್ರಾಯವೇನು? ಕರಿದೊಡ್ಡನ ಪಾಳ್ಯ ಈ ಊರು ಈಗ ಏನಾಗಿದೆಪ್ಪ ಅಂದರೆ ಕೆ ಡಿ ಪಾಳ್ಯ ಅಂತ ಆಗಿದೆ, ಹೌದಾ? ಮುಂದೊಂದು ದಿನ ಕ್ರಮಶಃ ಕೆ ಡಿ ಪಾಳ್ಯ ಏನಪ್ಪ ಅಂದ್ರೆ ಮುಂದೊಂದು ದಿನ ರೂಪಾಂತರಿತವಾಗಿ, ಹೌದಾ, ಆ ಊರಿನ ಹೆಸರು ಕೆಡಿಸುವಂಥ ಕೆಲಸ ಆಗ್ಬೋದು ಮುಂದೊಂದು ದಿನ ಅಂತ ಹೇಳ್ತಾನೆ ಹಾಗೆ ಚಲ್ಕರ್, ಹೌದಾ? ಮುಂದೊಂದು ದಿನ ಸಂಶೋಧಕರು ಎಂತಹ ನಿರ್ಣಯಕ್ಕೆ ಬರ್ತಾರಪ್ಪ ಅಂದ್ರೆ ಏನಪ್ಪ ಅಂದ್ರೆ ಆ ಊರಿನಲ್ಲಿ ಎಲ್ಲ ಕೇಡಿಗಳಿದಾರ, ಹೌದಾ, ಗುಂಡೆ ಗುಂಡಾಗಳಿದಾರ, ಅದಕ್ಕೆ ಅದರ ಹೆಸರನ್ನೇನಿಟ್ರು ಕೇಡಿ ಪಾಳ್ಯ ಅಂತ ಇಟ್ಟಿರ್ಬೋದು ಅಂತ ಆಗ್ಬೋದಲ್ಲ, ಹೌದಾ? ಆದರೆ ಅದರ ರಿಯಲ್ ಹೆಸರೇನಿದೆ ಕರಿ ದೊಡ್ಡನ್ ಪಾಳ್ಯ, ಕೇಡಿ ಪಾಳ್ಯ. ಕೇಡಿ ಅಂದರೆ ಗುಂಡ ಅಂತ ಆಗ್ತದೆ, ಹೌದಾ? ಅದಕ್ಕೆ ಹೆಸರುಗಳು ಶಾರ್ಟ್ಕಟ್ ಮಾಡೋದ್ರಿಂದ ಅಪಭ್ರಂಶಗಳಿಗೆ ಒಳಗಾಗ್ತವೆ. ಇನ್ನು ಕ್ವಶನ್ ನಂಬರ್ ತ್ರೀ, इनिशियलों में सिमटे कितने गांवों के नाम लेखक ने लिया है, वे कौन कौन से हैं? इनिशियल में सिमटे आठ गांवों का नाम लेखक ने लिया है। वह है कि T Narasipura, H N Pura, C N Halli, C R Pattana, H D Kote, K M Doddi, S B Gola, V Pura V Pura. ನೋಡ್ರಿ, ಏನು ಮೊದಲನೇ ಅಕ್ಷರಗಳಲ್ಲಿ ಇನಿಷಿಯಲ್ಗಳಲ್ಲಿ ಸಿಕ್ಕಾಕೊಂಡಂತಹ ಊರುಗಳನ್ನ ಯಾವ ಯಾವ ಊರುಗಳನ್ನು ಲೇಖಕರು ಪ್ರಸ್ತಾಪಿಸಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಆ ಊರುಗಳು ಯಾವಪ್ಪ ಅಂದರೆ ಹಾಂ ಟಿ ನರಸೀಪುರ, ಎಚ್ ಎನ್ ಪುರ, ಆಮೇಲೆ C N Halli, C R Pattana, H D Kote, K M Doddi, S B Gola, V Pura, ಆಮೇಲೆ ಕೆ ಡಿ ಕೆ ಡಿ ಪಾಳ್ಯ. ಈಗ ತಾನೆ ಅಭ್ಯಾಸ ಮಾಡಿದ್ವಲ್ಲ, ಇವೆಲ್ಲ ಪ್ರಸ್ತಾಪ ಮಾಡಿಸಿದ್ದಾರೆ. ಕ್ವಶನ್ ನಂಬರ್ ನಾಲ್ಕು, ಕೆ ಆರ್ ಎಸ್ नाम अपनी पहचान क्यों खो बैठी है? के आर एस हाँ नाम अपनी पहचान क्यों खो बैठी है? अत्यंत मनोहर सुंदर वृंदावन गार्डन वाला कृष्ण राज सागर आज हाँ, नीरस के हाँ के आर एस के आर सागर हो गया है। इसका लघुकरण वहीं पर नहीं रुका है, वह के आर एस बनकर अंग्रेजी वर्णमाला के तीन अक्षरों में सिमट कर अपनी पहचान ही खो बैठा है। ನೋಡ್ರಿ, ಕೆ ಆರ್ ಎಸ್ ಬಗ್ಗೆ, ಕೆ ಆರ್ ಎಸ್ ತನ್ನ ಗುರುತನ್ನೇ ಕಳ್ಕೊಂಡಿದೆ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಯಾಕಂದರೆ ಕೆ ಆರ್ ಎಸ್ ತುಂಬ ಮನೋಹರವಾಗಿದೆ, ಸುಂದರವಾದಂಥ ಬೃಂದಾವನ ಗಾರ್ಡನನ್ನು ಹೊಂದಿದೆ, ಹೌದಾ? ಅದರ ಪೂರ್ಣ ಹೆಸರು ಕೃಷ್ಣರಾಜಸಾಗರ, ಹೌದಾ? ಕೃಷ್ಣರಾಜಸಾಗರ, ಹೌದಾ? ಅದ್ರ ಹೆಸರು ಯಾಕೆ ನೀರಸ ಆಯ್ತಪ್ಪ ಅಂದರೆ ಕೆ ಆರ್ ಸಾಗರ ಅಂತ ಆದಮೇಲೆ. ಇನ್ನು ಮತ್ತಿಷ್ಟು ಸಂಕ್ಷಿಪ್ತೀಕರಣಕ್ಕೆ ಒಳಗಾಗಿ ಅದೇನಪ್ಪ ಅಂದರೆ ಕೆ ಆರ್ ಸಾಗರ ಇದ್ದಿದ್ದು ಕೆ ಆರ್ ಎಸ್ ಆಗಿಬಿಟ್ಟಿದೆ, ಹೌದಾ? ಕೆ ಆರ್ ಎಸ್ ಆಗಿರೋದ್ರಿಂದ ಅದರ ನಿಜವಾದ ಅಸ್ತಿತ್ವವನ್ನೇ ಕಳ್ಕೊಂಡಂಗೆ ಕವಿಗೆ ಭಾಸವಾಗ್ತಾ ಇದೆ. ಕ್ವಶನ್ ಮೇನ್ ನಂಬರ್ ಮೂರು, ರಿಕ್ತ ಸ್ಥಾನೋ ಸ್ಥಾನಕ್ಕೂ ಪೂರ್ತಿ ಕೀಜಿ ಅಂತ ಕೇಳಿದಾರೆ, ಬಿಟ್ಟ ಸ್ಥಳ ತುಂಬ್ರಿ ಅಂತ ಕೇಳಿದಾರೆ. ಹಾಗಾದರೆ ಆಗೆ ಆನೆ ವಾಲೆ ಸಂಶೋಧಕೋ ಕೋ ಡ್ಯಾಶ್ ಕರ್ನೆ ಕಾ ಕಾಮ್ ಹೈ ಪಥಭ್ರಷ್ಟ, ಹಾದಿ ತಪ್ಪಿಸುವುದು. ಪಥಭ್ರಷ್ಟ ಅಂದ್ರೇನು? ಹಾದಿ ತಪ್ಪಿಸುವ. ಕ್ವಶನ್ ನಂಬರ್ ಟು, ಸಬ್ಕೋ ಪೂರ್ಣಾಕ್ಷರೋं में छिपा देना बड़ा ही डैश विषय है, दर्दनाक, ಹೌದಾ? सबको पूर्वाक्षरों में छिपा देना बड़ा ही दर्दनाक ವಿಷಯ, ದರ್ದನಾಕ್, ಹೌದಾ? ಏನಪ್ಪ ಅಂದರೆ ನೋವಾಗುವಂತಹ ವಿಷಯ. ಸುಬಹ ನಾಮ್ ಡ್ಯಾಶ್ करना प्रारंभ करो तो समाप्त होते होते डैश हो जाती है। सुबह नाम पुकारना नाम पुकारना करना प्रारंभ करो तो समाप्त होते होते शाम हो जाती है। ಪುಕಾರ್ನ ಒದರೋದು, ಶಾಮ್ ಸಂಜೆ. ಬಿಟ್ಟ ಸ್ಥಳದಲ್ಲಿ ಶು ತುಂಬಬೇಕಾದಂಥ ಶಬ್ದಗಳು. ಇನ್ನು ಬಿಟ್ಟ ಸ್ಥಳ ನಾಲ್ಕು, ಕಭಿ ಕಭಿ ತೋ ಪೂರಾ ಕಾ ಪೂರಾ ನಾಮ್ ಹಿ ಡ್ಯಾಶ್ ಮೇ ಸಿಕುಡ್ ಜಾತಾ ಹೈ ಅಂಗ್ರೇಜಿ ವರ್ಣೋ ಮೇ, ಅಂಗ್ರೇಜಿ ವರ್ಣೋ ಮೇ ಇಂಗ್ಲೀಷ್ ಅಕ್ಷರಗಳಲ್ಲಿ. ಆಮೇಲೆ ಬಿಟ್ಟ ಸ್ಥಳ ಐದು, ಸಭಿ ಅಧ್ಯಾಪಕ್ ವಿದ್ಯಾರ್ಥಿಯೋ ಕಿ ಜಿಜ್ಞಾ पर अंग्रेजी के वर्ण बनकर सुशोभित होते हैं। सभी ಬಿಟ್ಟ ಸ್ಥಳದಲ್ಲಿ ಅಧ್ಯಾಪಕ್ ವಿದ್ಯಾರ್ಥಿयों की जिज्ञा पर अंग्रेजी के वर्ण बनकर सुशोभित होते हैं। ಇನ್ನು ಜೋಡಿ ಮಿಲಾಯಿ ಅಂತ ಹೇಳಿದಾರ. ಹೊಲೆ ನರಸಿಂಹಪುರ, ಹೌದಾ? ನರಸಿಂಹ ನರಸಿಂಹ ಮಂದಿರ್, ಹೊಲೆ ನರಸಿಂಹಪುರ ನರಸಿಂಹ ಮಂದಿರ್. B R Hills Ranganatha Swamy. T D T D Tirupati ದೇವಾಲಯ, ಟಿ ಡಿ ತಿರುಪತಿ ದೇವಾಲಯ. ಓಕೆ, ಹೊಲೆ ನರಸಿಂಹಪುರ ನರಸಿಂಹ ಮಂದಿರ್, B R Hills B R Hills Ranganatha Swamy Ranganatha Swamy, K R S Krishnaraja Sagara. Okay, then M Varma Mayura Varma, M Varma Mayura Varma. ಈ ರೀತಿಯಾಗಿ ನಾವು ಮ್ಯಾಚ್ ಮಾಡಿ ಇಲ್ಲಿ ಕೊಟ್ಟಿದ್ದಾರೆ, ಯಾವ ರೀತಿಯಾಗಿ ಮ್ಯಾಚ್ ಮಾಡೋದು ಅನ್ನೋದು ನೋಡ್ಕೊಳ್ಳಿ. ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ವಿಲೋಮ್ ಶಬ್ದ ಲಿಖಿಯೇ. ಅಪ್ನ ನಮ್ಮವ, ಪರಾಯ ಬೇರೆಯವ, ಸಹಜ್ ಅಸಹಜ್. ಕನ್ನಡದಲ್ಲೂ ಸಹಜ ಅಸಹಜನೇ ಬರ್ತದ, ಹೌದಾ? ಸಹಜ ನೈಸರ್ಗಿಕವಾದದ್ದು, ಅಸಹಜ ಅನೈಸರ್ಗಿಕವಾದದ್ದು. ನಯ ಹೊಸದಾದದ್ದು, ಪುರಾಣ ಹಳೆಯದಾದದ್ದು. ಸುಂದರ ಸುಂದರವಾದದ್ದು, ಕುರೂಪ್ ಕುರೂಪವಾದದ್ದು. ಇನ್ನು ಮುಷ್ಕಿಲ್ ಮುಷ್ಕಿಲ್ ಕಠಿಣವಾದದ್ದು, ಆಸಾನ್ ಸರಳವಾದದ್ದು. ಅಚ್ಛ ಒಳ್ಳೆಯದು, ಬುರಾ ಕೆಟ್ಟದ್ದು. ಕೀರ್ತಿ ಅಪಕೀರ್ತಿ, ಕನ್ನಡದಲ್ಲೂ ಕೀರ್ತಿ ಅಪಕೀರ್ತಿನೇ ಬರ್ತದೆ. ಹಾನಿ ಹಾನಿ ಹಾನಿ, ಲಾಭ ಲಾಭ, ಕನ್ನಡದಲ್ಲೂ ಹಾನಿ ಮತ್ತು ಲಾಭ ಅಂತಲೇ ಬರ್ತದೆ ವಿರುದ್ಧಾರ್ಥಕ ಪದಗಳು. ಪಾಸ್ ಹತ್ತಿರ, ದೂರ್ ದೂರ, ಸುಬಹ ಮುಂಜಾನೆ, ಶಾಮ್ ಸಂಜೆ. ಇಷ್ಟು ಏನಪ್ಪ ಅಂದರೆ ವಿರುದ್ಧಾರ್ಥಕ ಪದಗಳು. ಇನ್ನು ನಿಮ್ಲಿಖಿತ್ ವಿಲೋಮ್ ಶಬ್ದಕ್ಕೂ ಸಹಿ ಶಬ್ದಕ್ಕೆ ಸಾಥ್ ಜೋಡ್ಕರ್ ಲಿಖಿ ಅಂತ ಕೇಳಿದಾರ. ಹಂಗಾರೆ ಆಸ್ತಿಕ್ ನಾಸ್ತಿಕ್ ಆಗ್ತದೆ, ಆಸ್ತಿಕ್ ನಾಸ್ತಿಕ್ ಆಗ್ತದೆ ಮೊದಲನೇದು. ಪತಾ ಲಾಪತಾ ಆಗ್ತದೆ. ಆಮೇಲೆ ದಿನ್ ರಾತ್, ಹೌದಾ? ಆಸ್ತಿಕ ದೇವರಲ್ಲಿ ವಿಶ್ವಾಸವನ್ನು ಹೊಂದಿದವನು, ನಾಸ್ತಿಕ ದೇವರಲ್ಲಿ ವಿಶ್ವಾಸವನ್ನು ಹೊಂದದೇ ಇರುವನು. ಪತಾ, ಹೌದಾ, ಅಡ್ರೆಸ್ಸನ್ನು ಹೊಂದಿದೇ ಇರುವನು. ಲಾಪತ ಅಡ್ರೆಸ್ ಇಲ್ದಂಗೆ ಆದವನು. ದಿನ್ ಹಗಲು, ರಾತ್ ರಾತ್ರಿ. ಶಕ್ ಬೇಶಕ್, ಶಕ್ ಸಂಶಯ, ಬೇಶಕ್ ನಿಸ್ಸಂಶಯ. ಉತ್ತೀರ್ಣ, ಹೌದಾ, ಅನುತ್ತೀರ್ಣ, ಉತ್ತೀರ್ಣ ಆಗಬೇಕಾಗಿತ್ತು, ಇರಲಿ. ಉತ್ತೀರ್ಣ ಪಾಸಾದವನು, ಅನುತ್ತೀರ್ಣ ನಾಪಾಸಾದವನು ಅಂತ ನಾವು ಹೇಳ್ಬೋದು. ಅಥವಾ ಏನು ಉತ್ತೀರ್ಣನಾದವನು ಅನುತ್ತೀರ್ಣನಾದವನು ಅಂತ ಕನ್ನಡದಲ್ಲೂ ಹೇಳ್ಬೋದು. ಕ್ವಶನ್ ಮೇನ್ ನಂಬರ್ ಸೆವೆನ್, ಅನ್ಯವಚನ ರೂಪ್ ಲಿಖಿಯೇ. ಬಾತ್, ಹ್ಞೂ ಹಂಗಾರೆ ಬಾತೆ, ಪ್ರಕೃತಿ ಪ್ರಕೃತಿಯ, ಗುಂಡ ಗುಂಡ ಗುಂಡೆ. ನೋಡ್ರಿ, ಬಾತ್ ಮಾತು, ಬಾತೆ ಮಾತುಗಳು, ಪ್ರವೃತ್ತಿ ಪ್ರವೃತ್ತಿಯ, ಪ್ರವೃತ್ತಿ ಪ್ರವೃತ್ತಿಗಳು, ಗುಂಡ ಗುಂಡೆ, ಗುಂಡ ಹೌದಾ ಗುಂಡ, ಗುಂಡೆ ಹಾಂ ಗುಂಡ ವ್ಯಕ್ತಿಗಳು ಅಥವಾ ಏನಾನ ದೋಂಬಿಕೋರರು ಅಂತ ಹೇಳ್ಬೋದು. ನದಿ ನದಿಯ, ನದಿ ನದಿಯ ಏನಪ್ಪ ಅಂದ್ರೆ ನದಿಗಳು. ಆಮೇಲೆ ದಂತಕಥಾ ದಂತಕಥಾಯೆ, ದಂತಕತೆ ದಂತಕಥೆಗಳು, ಘಟನಾ ಘಟನಾಯೆ, ಘಟನೆ ಘಟನೆಗಳು, ಪುಸ್ತಕ್ ಪುಸ್ತಕೆ, ಪುಸ್ತಕ ಪುಸ್ತಕಗಳು, ದೇವತಾ ದೇವತಾಯಿ, ದೇವತೆ ದೇವತೆಗಳು. ಇನ್ನು ಅನ್ಯ ಲಿಂಗ ರೂಪಲಿಕೆ ಅಂತ ಕೇಳಿದ್ದಾರೆ. ಆದಮಿ ಆದಮಿ ಮನುಷ್ಯ, ಔರತ್ ಹೆಂಗಸು, ಏನು ಗಂಡಸು ಮತ್ತು ಹೆಂಗಸು. ನಾಯಕ್ ನಾಯಕ, ನಾಯಿಕ ನಾಯಕಿ, ರಾಜ ರಾಣಿ, ಕನ್ನಡದಲ್ಲೂ ರಾಜ ರಾಣಿ ಆಗ್ತದೆ. ಲಿಂಗ ಸ್ತ್ರೀಲಿಂಗ ಪುಲ್ಲಿಂಗ ಕೇಳಿದಾರೆ. ದೇವತಾ ದೇವಿ, ದೇವತಾ ದೇವರು, ದೇವಿ ದೇವತೆ, ಸ್ವಾಮಿ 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 ಸ್ವಾಮಿನಿ, ಹೌದಾ? ಅದನ್ನು ನಾವು ಕನ್ನಡದಲ್ಲೂ ಸ್ವಾಮಿನಿನೇ ಅನ್ಬೇಕಾಗ್ತದೆ. ಬಾಪ್ ಬಾಪ್ ತಂದೆ, ಮ ತಾಯಿ. ಇನ್ನು ಅಧ್ಯಾಪಕ್ ಶಿಕ್ಷಕ, ಅಧ್ಯಾಪಿಕ ಶಿಕ್ಷಕಿ. ಇನ್ನು ಕ್ವಶನ್ ಮೇನ್ ನಂಬರ್ ನೈನ್, ಅನು ಕನ್ನಡ ಮೇ ಅನುವಾದ ಕೀಜಿಯೆ ಅಂತ ಕೇಳಿದಾರೆ. ಚಿಕ್ಕನಾಯಕನಹಳ್ಳಿ ಸಿ ಎನ್ ಹಳ್ಳಿ ಬನ್ ಗಯಾ ಹೈ. ಚಿಕ್ಕನಾಯಕನಹಳ್ಳಿ ಸಿ ಎನ್ ಹಳ್ಳಿಯಾಗಿ ಹಳ್ಳಿಯಾಗಿದೆ. ಆಜ್ ಸಮಯಾಭಾವ ಕೆ ಕಾರಣ ಛೋಟೆ ಛೋಟೆ ನಾಮ್ ರಖ ರಹೆ ಹೈ. ಇಂದು ಸಮಯದ ಕೊರತೆಯಿಂದ ಸಣ್ಣ ಸಣ್ಣ ಹೆಸರುಗಳನ್ನು ಇಡುತ್ತಿದ್ದೇವೆ. ರಂಗನಾಥ್ ಸ್ವಾಮಿ ಬಿ ಆರ್ ಎನ್ ಸ್ವಾಮಿ ಬನ್ ಗಯಾ ಹೈ. ರಂಗನಾಥ ಸ್ವಾಮಿಯು ಸಹ ಆರ್ ಎನ್ ಸ್ವಾಮಿಯಾಗಿಬಿಟ್ಟಿದೆ. ಇನ್ನು ಅಂಗ್ರೇಜಿ ವರ್ಣೋ ಕಾ ಪ್ರಭಾವ ಹಮಾರೆ ನಾಮೋ ಪರ್ ಹುವಾ ಹೇ. ಇಂಗ್ಲೀಷ್ ಅಕ್ಷರಗಳ ಪ್ರಭಾವ ನಮ್ಮ ಹೆಸರುಗಳ ಮೇಲೆ ಉಂಟಾಗಿದೆ. ಇನ್ನು ಕ್ವಶನ್ ನಂಬರ್ ಟೆನ್ ಅನುರೂಪದ, ಹೌದಾ? ಮೊದಲನೇ ಶಬ್ದಕ್ಕೆ ಮೊದಲನೇ ಏನು ಒಂದು ಶಬ್ದಕ್ಕೆ ಸಂಬಂಧಿಸಿದಂತೆ ಎರಡನೇ ಪದವನ್ನು ಕೊಟ್ಟಿರ್ತಾರೆ. ಮೂರನೇ ಶಬ್ದಕ್ಕೆ ಸಂಬಂಧಿಸಿದಂತೆ ನಾವು ನಾಲ್ಕನೇ ಶಬ್ದವನ್ನು ಅಥವಾ ಪದವನ್ನು ಬರಿಬೇಕಾಗ್ತದೆ. ಕರಿ ದೊಡ್ಡನ ಪಾಳ್ಯ ಕೇಡಿ ಪಾಳ್ಯ ಆಗಿದೆ. ಹಂಗಾರೆ ಹೊಳೆ ನರಸೀಪುರ, ಹೌದಾ? ಹೊಳೆ ನರಸೀಪುರ ಎಚ್ ಎನ್ ಪುರ ಆಗಿದೆ. ಪೂರ್ವಾಕ್ಷರ್ ಉಪಸರ್ಗ ಶಬ್ದ ಕನ್ ಕನ್ನಡಪನ್ ಪ್ರತ್ಯಯ. ಎಂ ಜೇಬ್ ಔರಂಗಜೇಬ್, ಎಸ್ ಗುಪ್ತ್ ಸಮುದ್ರಗುಪ್ತ್. ಎಂ ಜೇಬ್ ಔರಂಗಜೇಬ್, ಎಸ್ ಗುಪ್ತ್ ಸಮುದ್ರಗುಪ್ತ್. ಬಿ ಆರ್ ಹಿಲ್ಸ್ ಬಿಳಿಗಿರಿ ರಂಗನ ಬೆಟ್ಟ, ಬಿಳಿಗಿರಿ ರಂಗನ ಬೆಟ್ಟ. ಡಿ ಆರ್ ದುರ್ಗ ದೇವರಾಯನ ದುರ್ಗ, ಡಿ ಆರ್ ದುರ್ಗ ದೇವರಾಯನ ದುರ್ಗ. ಹಾಗಾದ್ರೆ ಇಲ್ಲಿವರೆಗೂ ನಾವು ಏನು ಮಾಡಿದ್ವಿ ಅಂದರೆ ಒಂಬತ್ತನೇ ತರಗತಿಯ ಹ್ಞೂ ಏನಪ್ಪ ಅಂದರೆ purvakshar ke purvagrah mein ಅನ್ನುವಂಥ ಚಾಪ್ಟರ್ನ ಕ್ವಶನ್ ಆನ್ಸರ್ಸ್ನ ಅಭ್ಯಾಸ ಮಾಡಿದ್ವಿ. ಇದು ನಿಮ್ಮ ಫೇರ್ ಬರಿ ಬರೀಲಿಕ್ಕೆ, ಯೂನಿಟ್ ಟೆಸ್ಟ್ಗೆ ಅಧ್ಯಯನ ಮಾಡಲಿಕ್ಕೆ, ಎಫ್ ಎ ಒನ್ ಮತ್ತು ಎಸ್ ಎ ಒನ್ಗೆ ಹೆಲ್ಪ್ಫುಲ್ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಆದಷ್ಟು ನೈನ್ತ್ ಸ್ಟ್ಯಾಂಡರ್ಡ್ ಓದುತ್ತಿರುವಂಥ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ಗುಂಪುಗಳಿಗೆ ಹಂಚಿಕೊಳ್ಳುವಂಥ ಕೆಲಸ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ thank you thank you so much.